ಸ್ನೇಹಿತರೆ, ಇದೇನಂತ ನಿಮಗೆ ಗೊತ್ತಿದೆ. ಇದು ವಿಶ್ವವಿಖ್ಯಾತ ಮಟ್ಟು ಗುಳ್ಳ. Katapady ಹತ್ತಿರ, Udupi ಜಿಲ್ಲೆ Katapady ಹತ್ತಿರ ಮಟ್ಟು ಅಂತ ಒಂದು ಗ್ರಾಮ ಇದೆ. ಈ ಗ್ರಾಮದಲ್ಲಿ ಈ ಗುಳ್ಳ ಅಂದರೆ ಈ ಬದನೆಕಾಯಿಯನ್ನು ವಿಶೇಷವಾಗಿ ಬೆಳೀತಾರೆ. ಈ ಬದನೆಕಾಯಿಗೆ ವಿಶೇಷವಾದ ರುಚಿ ಇದೆ. ಇದು ಪ್ರಪಂಚದ ಮೂಲೆ ಮೂಲೆಗೂ ಹೋಗ್ತದೆ. ಇದನ್ನು ಜನರು ತುಂಬ ಇಷ್ಟಪಡ್ತಾರೆ.
ಮನೆ ಅರ್ಪಿ ಕರ್ಕ ಗುಲ್ಲ ಮಾತ್ರ.
ಇದು ನೋಡಿ ಮಟ್ಟು ಗುಳ್ಳ, ಮಟ್ಟು ಬದನೆಕಾಯಿ. ಇದರ ಬೆಳೆ ಸುಮಾರು 200 ಮಟ್ಟು ಗ್ರಾಮದ 200 ಎಕರೆ ಸ್ಥಳದಲ್ಲಿ ಬೆಳೀತಾ ಇದ್ದಾರೆ. ನೋಡಿ, ಈ ಮಹಿಳೆಯರು, ಇವರಿಗಿದೇ ಕೆಲಸ, ಇದೇ ಕೃಷಿ. ಅವರು ಬದನೆಕಾಯಿನ ಕೊಯ್ತಾ ಇರ್ತಾರೆ, ಕೊಯ್ತಾ ಇದ್ದಾರೆ ನೋಡಿ.
ಇನ್ನು ಲೆಕ್ಕನ್ನ ಸೇಲಂಡ.
ಇದು ಮಟ್ಟು ಗುಳ್ಳ ಗಿಡಗಳು. ಎಕರೆಗಟ್ಟಲೆ ಗದ್ದೆಯಲ್ಲಿ ಇಲ್ಲಿ ರೈತರು ಬೆಳೀತಾರೆ.
ಇಲ್ಲಿ ಸೀದಾ ದಾರಿ.
ಇದು ಮಟ್ಟುಗುಳ್ಳ ಸಾಧಾರಣ ಸೆಪ್ಟೆಂಬರ್ ತಿಂಗಳಲ್ಲಿ ಸ್ಟಾರ್ಟ್ ಆಗ್ತದೆ. ಸಾಧಾರಣ ಆಗಸ್ಟ್ ತಿಂಗಳಲ್ಲಿ ಇದಕ್ಕೆ ಸಸಿ ಗಿಡವನ್ನು ನಾವು ಪ್ರೋಟ್ರೆ ಗಿಡದಿಂದ ತಯಾರು ಮಾಡ್ತೇವೆ. ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ನಾಟಿ ಮಾಡಿದ್ದು ಸಾಧಾರಣ ಜೂನ್ ತನಕ, ಮಳೆ ಬಂದ ಮೇಲೆ ಸಾಧಾರಣ 15 ದಿವಸ ತನಕ ಈ ಗುಳ್ಳ ಬೆಳೆ ಹಾಕ್ತಾ ಇರ್ತದೆ. ಇದು ಮಟ್ಟುಗುಳ್ಳ ಅಂತೇಳಿದರೆ ಬಹಳ ಫೇಮಸ್, ಜಗದ್ವಿಖ್ಯಾತಿಯಾಗಿದೆ. ಈ ಗುಳ್ಳವು ಸಾಧಾರಣ ಮಾರುಕಟ್ಟೆಯಲ್ಲಿ ಪ್ರಥಮವಾಗಿ ಬಂದ ಬೆಳೆಗೆ ಸಾಧಾರಣ 150 ರೂಪಾಯಿ, 150, 160 ರೂಪಾಯಿ ಮಾರುಕಟ್ಟೆಯಲ್ಲಿ ಬೆಲೆ ಇರ್ತದೆ ಕೆ ಜಿಗೆ, ಪರ್ ಕೆ ಜಿಗೆ.
ಕೆಜಿ ಹಾಂ ಕೆಜಿಗೆ ಹಾಂ ಹಾಂ
ಮತ್ತು ಇವಾಗ ಎಲ್ಲ ರೈತರಲ್ಲಿ ಹಾಕ್ತಾ ಇರುವಾಗ ಇದರ ರೇಟ್ ಕೂಡ ಸ್ವಲ್ಪ ಕಡಿಮೆ ಆಗಿರ್ತದೆ. ಇವಾಗ ಕೂಡ ರೈತರಿಗೆ 30 ರೂಪಾಯಿ ಮಾರುಕಟ್ಟೆಯಲ್ಲಿದೆ. ಅಲ್ಲದೆ ಈ ಗುಳ್ಳವು ಎಲ್ಲ ಸೀಸನಲ್ಲಿ ಮಳೆಗಾಲದಲ್ಲಿ ಆಗುವುದಿಲ್ಲ, ನೀರು ಜಾಸ್ತಿ ನಿಲ್ಲಬಾರ್ದು. ಆದ್ದರಿಂದಾಗಿ ಇದು ಬೇಸಿಗೆ ಕಾಲದಲ್ಲಿ ರೈತರು ಹೆಚ್ಚಾಗಿ ಇದನ್ನು ಬೆಳೆಸ್ತಾರೆ. ಸಾಧಾರಣ ಈ ಮಟ್ಟುಗುಳ್ಳವನ್ನು ಸಾಧಾರಣ ಒಂದು 120 ಮಂದಿ ರೈತರು ಸಾಧಾರಣ 200, 230 ಎಕರೆವರೆಗೆ ಈ ಗುಳ್ಳ ಬೆಳೆಯನ್ನು ಬೆಳೆಸ್ತಾರೆ. ಎಲ್ಲ ಈ ರೈತರು ಎಲ್ಲ ಜಾತಿ ಜನಾಂಗ ಎಲ್ಲ ಇಲ್ಲಿ ಭೇದ ಭಾವ ಇಲ್ಲ.
ಎಲ್ಲ ಜಾತಿ ಜನ ಗದ್ದೆ ಇರುವವರು, ಭೇದ ಇಲ್ಲ.
ಹೌದು, ಎಲ್ಲ ಭೇದ ಭಾವ ಇಲ್ಲ.
ಹೌದು,
ಈ ಎಲ್ಲ ಬೆಳೆಸಿದ ಈ ಗುಳ್ಳವನ್ನು ರೈತರು ನಮ್ಮ ಮಟ್ಟುಗುಳ್ಳ ಬೆಳೆಗಾರರ ಸಂಘಕ್ಕೆ ಕೊಡ್ತಾರೆ.
ಕೊಡ್ತಾರೆ. ಹೌದು.
ಹೌದು.
ಈಗ ಏನಂದರೆ ನಾನು ಕೇಳ್ತೇನೆ, ಇದು ಅಂದರೆ ಈ ಸಮಯದಲ್ಲಿ ಬೇರೆ ಬೆಳೆ ಆಗುವುದಿಲ್ಲ, ನೀವು ಭತ್ತ ಗಿತ್ತ ಬೆಳೆಯುವುದಿಲ್ಲ.
ನಾವು ಭತ್ತವನ್ನು ಜೂನ್ ನಂತರ ಭತ್ತವನ್ನು ಬೆಳೆಸ್ತೇವೆ.
ಹಾಂ, ಭತ್ತ ಬೆಳೆಸಿ ಅದು
ಜೂನ್ನಿಂದ ಸೆಪ್ಟೆಂಬರ್ ತನಕ ಭತ್ತ ಬೆಳೆ ಆಗ್ತದೆ ಎಲ್ಲ ಗದ್ದೆಯಲ್ಲಿ ಕೂಡ.
ಎಲ್ಲ ಗದ್ದೆಯಲ್ಲಿ.
ಹೌದು, ಅದರಲ್ಲಿ ಕೂಡ ಕೆಲವು ರೈತರು ಸಾಧಾರಣ 10-20 ರೈತರು ಏರು ಗದ್ದೆ ಇರುವವರು ಅಲ್ಲಿ ಹಡಿಲು ಬಿಟ್ಟು ಈ ಗುಳ್ಳವನ್ನು ಬೆಳೆಸ್ತಾರೆ.
ಹಾಂ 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 ಬೆಳೆಸ್ತಾರೆ. ಹೌದು
ಆ ಜಾಗದಲ್ಲಿ ಭತ್ತವನ್ನು ಬೆಳೆಸುವುದಿಲ್ಲ.
ಹೌದು. ಹಾಂ,
ಬೇಗನೆ ಒಂದು ತಿಂಗಳ ಬೇಗನೆ, ಆದ್ದರಿಂದಾಗಿ ಗುಳ್ಳದ ಸೀಸನ್ ಬೇಗನೆ ಸ್ಟಾರ್ಟ್ ಆಗ್ತದೆ.
ಆಗ ಒಳ್ಳೆ ದರ
ನಮಗೆ ಒಳ್ಳೆಯ ರೇಟ್ ಕಂಟ್ರೋಲ್ ಮಾಡಲಿಕ್ಕೆ ಇದು ಅನುಕೂಲ ಆಗಿದೆ.
ಅನುಕೂಲ ಆಗಿದೆ.
ಹೌದು, ಎಲ್ಲ ಬೆಳೆಯು ಒಮ್ಮೆಲೆ ಬರುವುದಕ್ಕಿಂತ ಹಂತ ಹಂತವಾಗಿ ಅದನ್ನು ವಿಂಗಡಿಸಲಿಕ್ಕೆ ಈ ಪದ್ಧತಿಯು ನಮಗೆ ಅನುಕೂಲವಾಗಿದೆ.
ಅನುಕೂಲ ಆಗಿದೆ.
ಹೌದು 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 ಹೌದು.
ಈಗ ನೀವು ಹೇಳಿದ್ರಿ ಜೂನಿಂದ ಸೆಪ್ಟೆಂಬರ್ವರೆಗೆ ಬೆಳೆ ಬೆಳೀತಾರೆ, ಭತ್ತ ಬೆಳೀತಾರಂತ. ಆ ಟೈಮಲ್ಲಿ ನೀವು ಆಗಸ್ಟ್ ಅಂದ್ರಲ್ಲ, ಅದು ಸಸಿ ಮಡಿ ಮಾಡೋದಾಗ.
ಹಾಂ, ಹೌದು. ಆ ಟೈಮಲ್ಲಿ ನಾವು ಭತ್ತ ಬೆಳೆಸುವ ಈ ಟೈಮಲ್ಲಿ ನಾವು ಸಸಿ ಗಿಡವನ್ನು ತಯಾರು ಮಾಡ್ತೀವಿ.
ಹಾಂ, ಅದು ಎಲ್ಲಿ? ಬೇರೆ ಗದ್ದೆಯಲ್ಲಿ,
ಅದು ಬೇರೆ ಗದ್ದೆಯಲ್ಲೆಲ್ಲ, ನಾವು ಮನೆ ಅಂಗಳದಲ್ಲಿ ಮಾಡ್ತೀವಿ. ಅದು ಕೂಡ ಈ ನಾಟಿ ಗಿಡ ಮಾಡುವುದು ಇವಾಗ ಆಧುನಿಕ ಪದ್ಧತಿ, ಅದಕ್ಕೆ ಟೆಕ್ನಾಲಜಿಯಲ್ಲಿ ನಾವು ಮಾಡ್ತೇವೆ.
ಅಂಗಳದಲ್ಲಿ ಮಾಡ್ತೀರಿ. ಹಾಂ,
ಅಂದರೆ ನಾವು ಪ್ರೋಟ್ರೆಯಲ್ಲಿ ಕೋಕೋಫೀಟ್ ಹಾಕಿ ಎಲ್ಲ ರೈತರು ಗಿಡವನ್ನು ತಯಾರು ಮಾಡ್ತಾರೆ.
ಹೋ,
ಇದು ಸಾಧಾರಣ ಒಂದು 98% ರೋಗರಹಿತ ಗಿಡವಾಗಿರ್ತದೆ.
ಗಿಡವಾಗಿರ್ತದೆ.
ಹೌದು, ಇದರಿಂದಾಗಿ ರೈತರಿಗೆ ನಮ್ಮ ಸಾಧಾರಣ 10 ವರ್ಷದಿಂದ ನಾವು ಈ ಒಂದು ಪದ್ಧತಿಯನ್ನು ರೈತರಿಗೆ ಪರಿಚಯಿಸಿ ತುಂಬ ರೈತರಿಗೆ ಎಲ್ಲ ಅನುಕೂಲ ಆಗಿದೆ.
ಹೌದು, ಹಾಂ, ಅನುಕೂಲ ಆಗಿದೆ.
ಮುಂಚಿನ ಕಾಲದಲ್ಲಿ ಇದನ್ನು ನಾವು ಈ ಗಿಡ ಮಾಡುವುದನ್ನು ನಾವು ಪಕ್ಕದ ಗ್ರಾಮದಲ್ಲಿ ಹೋಗಿ ಮಾಡ್ತಿದ್ವಿ.
ಹಾಂ ಹಾಂ
ಆ ಪದ್ಧತಿಯು ನಮಗೆ ಖರ್ಚು ಕೂಡ ಜಾಸ್ತಿ ಇತ್ತು.
ಹಾಂ
ಅಲ್ಲದೆ ನಮಗೆ ರೋಗ ಸಾಧಾರಣ ಒಂದು 50% ರೋಗ ಪೀಡಿತ ಗಿಡವಾಗಿತ್ತು.
ಆಗಿತ್ತು ಆವಾಗ.
ರೈತರಿಗೆ ಇದರಿಂದ ತುಂಬ ನಷ್ಟ ಆಗ್ತಿತ್ತು.
ಹೌದು ಹೌದು
ಇವಾಗ ಒಂದು ಕಾಯಿಲೆ ದೂರವಾಗಿ ಇವಾಗ ಎಲ್ಲ ಆರೋಗ್ಯವಂತ ಗಿಡವನ್ನು ನಾವು ಮಾಡಿದಂತಾಗಿದೆ ಈ ಒಂದು ಪದ್ಧತಿಯಿಂದ.
ಹೌದು, ಪದ್ಧತಿಯಿಂದ ಒಳ್ಳೆಯದು.
ಅಲ್ಲದೆ ನಾವು ಈ ಪದ್ಧತಿ ಅದಲ್ಲದೆ ನಾವು ಇವಾಗ ಎಲ್ಲ ರೈತರು ಸಾಧಾರಣ 95% ರೈತರು ಈ ಮಲ್ಚಿಂಗ್ ಪದ್ಧತಿಯಿಂದ ಗಿಡವನ್ನು ಸಸಿ ಮಾಡ್ತಾರೆ.
ಹಾಂ, ಅಂದರೆ ಏನದು ಹಾಗಂದರೆ?
ಮಲ್ಚಿಂಗ್ ಸಿಸ್ಟಮಲ್ಲಿ, ಮಲ್ಚಿಂಗ್ ಸಿಸ್ಟಮ್ ಅಂತೇಳಿದರೆ ನಾವು ಮೇಲ್ಹೊದಿಕೆಯಾಗಿ ದಂಡೆಯನ್ನು ತಯಾರು ಮಾಡಿ ಅದಕ್ಕೆ ಮಲ್ಚಿಂಗ್ ಫಿಲ್ಮನ್ನು ಹೊದಿಸುವಂಥದ್ದು.
ಹಾಂ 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 ಹಾಂ
ನಾವಿವಾಗಲೇ ಗದ್ದೆಯಲ್ಲಿ ನೋಡ್ಬೋದು, ಅಲ್ಲಿ ಕಾಣ್ತದೆ ಆ ಮಲ್ಚಿಂಗ್ ಪದ್ಧತಿ ಏನಂತೇಳಿ.
ಹಾಂ,
ಅಲ್ಲದೆ ಒಂದು 4-5 ಮಂದಿ ರೈತರು ಇಲ್ಲಿ ಡ್ರಿಪ್ ಇರಿಗೇಷನ್ ಕೂಡ ಮಾಡ್ತಾರೆ.
ಮಾಡ್ತಾರೆ,
ಹೌದು, ನೀರಿನ ಅಭಾವ ಇಲ್ಲಿ ಜಾಸ್ತಿ ಇರ್ತದೆ.
ಜಾಸ್ತಿ ಇರ್ತದೆ.
ಆದ್ದರಿಂದ ಈ ಡ್ರಿಪ್ ಇರಿಗೇಷನ್ ಕೂಡ ನಮಗೆ ಸ್ವಲ್ಪ ಅನುಕೂಲವಾಗಿ ಕಂಡು ಬಂದಿದೆ.
ಹೌದು. ಈಗ ಇದೆಲ್ಲ ಹಾಂ
ಅಲ್ಲದೆ ಮಲ್ಚಿಂಗ್ ಪದ್ಧತಿಯಲ್ಲಿ ಕೂಡ ಇಳುವರಿಯನ್ನು ಕೂಡ ಜಾಸ್ತಿ ಬರ್ತದೆ, ಗಿಡಗಳ ಸಂಖ್ಯೆಯು ಸ್ವಲ್ಪ ಕಡಿಮೆ ಇರ್ತದೆ.
ಹಾಂ, ಕಡಿಮೆ ಇರ್ತದೆ. ಹೌದು ಹೌದು
ಹೌದು, ಇದರಿಂದಾಗಿ ಕೆಲವು ಆಧುನಿಕ ಪದ್ಧತಿಯನ್ನು ನಾವು ಈ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಇದು ಎರಡು ನಮ್ಮ ಈ ಸಹಯೋಗದಲ್ಲಿ ನಮಗೆ ತುಂಬ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಮಟ್ಟುಗುಳ್ಳವನ್ನು ಬೆಳೆಸ್ತಾರೆ.
ಹಾಂ, ಹೌದು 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 ಹೌದು
ಇದು ತುಂಬ ಆದ್ದರಿಂದಾಗಿ ಮಟ್ಟುಗುಳ್ಳ ಬೆಳೆಗೆ ಜಾಸ್ತಿ ಅನುಕೂಲವಾಗಿದೆ.
ಹೌದು.
ಹೌದು,
ಈಗ ನೀವು ಇದು ಹೇಳಿದ್ರಲ್ಲ, ನೀರು ಹನಿ ನೀರಾವರಿ ಅಂತ. ಹನಿ ನೀರಾವರಿ ಬಿಟ್ಟರೆ ಬೇರೆ ಏನು ಪದ್ಧತಿ ಇದೆ? ಇದಕ್ಕೆಲ್ಲ ನೀರು ಬಿಡೋದು ಹೇಗೆ?
ನಾವು ಈ ಹನಿ ನೀರಾವರಿ ಒಂದು 2-3 ರೈತರು ಮಾತ್ರ ಮಾಡ್ತಿದ್ದಾರೆ.
ಹಾಂ, ಮತ್ತು ಉಳಿದವರೆಲ್ಲ ಹೇಗೆ ಬಿಡ್ತಾರೆ?
ಅಲ್ಲದೆ ಉಳಿದ ರೈತರೆಲ್ಲ ಕಾಲುವೆಯಿಂದ ನೀರು ಹರಿಸ್ತಾರೆ.
ಕಾಲುವೆ, ಹೌದು, ಇಲ್ಲಿ ಗದ್ದೆಯಲ್ಲಿ ಕಾಲುವೆ ಕಂಡಿದೆ.
ಹೌದು, ನಾವು ಕೆರೆ ಮತ್ತು ಬಾವಿಯಿಂದಾಗಿ ಈ ಒಂದು ನೀರಾವರಿಯನ್ನು ವ್ಯವಸ್ಥೆಯನ್ನು ಮಾಡ್ತಾರೆ.
ಹೌದು, ಹಾಂ, ಹೌದು. ಈ ಊರಿನಲ್ಲಿ ಬೇಕಾದಷ್ಟು ನೀರು ಸಿಗ್ತದಾ?
ಬೇಕಾದಷ್ಟು ನೀರು ಸಿಗುವುದಿಲ್ಲ ಇಲ್ಲಿ.
ಹಾಂ ಹಾಂ,
ನೀರಂತ ಹೇಳಿದರೆ ಪಕ್ಕದ ಇಲ್ಲೇ ನಾವು ಉಪ್ಪು ನೀರು, ಸಮುದ್ರ, ಇಲ್ಲಿ ನದಿ ಎರಡೂ ಕೂಡ ಉಪ್ಪು ನೀರು.
ಸಮುದ್ರ. ಹಾಂ ಹಾಂ
ಈ ಉಪ್ಪು ನೀರು ಆದ್ದರಿಂದಾಗಿ ನಮಗೆ ನೀರಿನ ಒಂದು ಕೊರತೆ ಇಲ್ಲಿ ಜಾಸ್ತಿ ಇದೆ.
ಹಾಂ,
ಇದಕ್ಕೆ ನಮಗೆ ಸರ್ಕಾರ ಕೂಡ ಇದಕ್ಕೆ ಒಂದು ನಮಗೆ dam ಇಲ್ಲದೆ ಒಂದು ಉಪ್ಪು ಸಿಹಿ ನೀರನ್ನು ಮಾಡುವಂಥ ಇದನ್ನು ಮಾಡಿದರೂ ರೈತರಿಗೆ ತುಂಬ ಅನುಕೂಲವಾಗ್ತದೆ ಬೆಳೆಸುವ.
ಹೌದು. ಅಲ್ಲ, ಈಗ ಅಲ್ಲಿ ಉಂಟಲ್ಲ dam, ಅದರಲ್ಲಿ
ಹೌದು, dam ಅದು ಕೂಡ ಸಿಹಿ ನೀರಲ್ಲ, ಅದು ಉಪ್ಪು ನೀರು dam.
ಅದು ಯಾಕೆ ಕಟ್ಟಿದ್ರು ಆ ಡ್ಯಾಮನ್ನು?
ಅದು ಫೇಲ್ಯೂರ್ ಆಗಿದೆ. ಆ ಡ್ಯಾಮ್ನ ಉದ್ದೇಶ ಕಟ್ಟಿದ್ದಂತೇಳಿ ರೈತರಿಗೆ ಗುಳ್ಳ ಬೆಳೆಸಲಿಕ್ಕೆ ಅನುಕೂಲ ಆಗಬೇಕಂತೇಳಿ ಆ ಡ್ಯಾಮನ್ನು ಸಾಧಾರಣ ಒಂದು 50 ವರ್ಷದ ಹಿಂದೆ ರಚಿಸಿದ್ದಾರೆ.
ಹೋ
ಆದರೆ ಇದು ಅದು ಫೇಲ್ಯೂರ್ ಆಗಿ ಇವಾಗ ಉಪ್ಪು ನೀರಿನ ಫುಲ್ ಉಪ್ಪು ನೀರು dam ಆಗಿದೆ.
ಹೋ ಹಾಂ, ಹೋ, ಆ ಡ್ಯಾಮನ್ನು ದುರಸ್ತಿ ಮಾಡಿದರೆ ನಿಮಗೆ ಒಳ್ಳೆ ಸಿಹಿ ನೀರು ಸಿಗ್ತದೆ.
dam ಫೇಲ್ಯೂರ್ ಆಗಿದೆ. ಹೌದು, dam ಸಿಗ್ತದೆ.
ಅಂದರೆ ಉಪ್ಪು ನೀರು ತಡೆಗೋಡೆ ಹಾಕಿ ನಿಲ್ಲಿಸ್ಬೋದು.
ಆ ಉಪ್ಪು ನೀರು ತಡೆಗೋಡೆ ಆಡಿ ಇವಾಗ ಬ್ರಿಡ್ಜ್ ಆಗುವ ಹಂತದಲ್ಲೇ ನಾವು ಅದಕ್ಕೊಂದು ಹೊಸದಾಗಿ ಒಂದು dam ರಚನೆ ಮಾಡಿದರೆ ಎಲ್ಲ ಉಪ್ಪು ಮಟ್ಟುಗುಳ್ಳವನ್ನು ಪುನಃ ಉತ್ತೇಜನಗೊಳಿಸಲಿಕ್ಕೆ ಅನುಕೂಲ ಆಗ್ತದೆ.
ಹಾಂ, ಅನುಕೂಲ ಆಗ್ತದೆ.
ಹೌದು
ನೀವೀಗ ಆ ಬಗ್ಗೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರಾ?
ಹೌದು ಹೌದು ಸರ್, ನಾವಿವಾಗ ಸರ್ಕಾರಕ್ಕೆ ಮನವಿಯನ್ನು ಈ ಒಂದು dam ರಚನೆಗಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಸಲ್ಲಿಸಿದಿರಿ. ಹಾಂ, ಸಲ್ಲಿಸ್ತಾ ಇದ್ದೀರಿ,
ಅದು ಕೂಡಲೇ ನಮಗೆ ಒಂದು ಬರ್ಬೋದು ಅಂತೇಳಿ ನಮಗೆ ಒಂದು ಭರವಸೆ ಇದೆ.
ಭರವಸೆ ಇದೆ. ಹೌದು. ಹಾಂ,
ಮಟ್ಟುಗುಳ್ಳ ಬೆಳೆಸಲಿಕ್ಕೆ ಒಂದು ಎಕರೆಗೆ ಸಾಧಾರಣ 50,000ದಿಂದ 60,000 ರೂಪಾಯಿ ಖರ್ಚಾಗುತ್ತೆ.
ಗಟ್ಟಿ ಗಟ್ಟಿ. ಹಾಂ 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 ಹಾಂ,
ಅದೇ ರೀತಿ ಒಂದು ಎಕರೆಯಲ್ಲಿ ಸಾಧಾರಣ 6ರಿಂದ 7 ಟನ್ ಉತ್ಪತ್ತಿನೂ ಬರುತ್ತೆ.
ಬರುತ್ತೆ. ಅಂದರೆ ಎಷ್ಟು ಇನ್ಕಮ್ ಆಗ್ತದೆ ಅದರಲ್ಲಿ?
ಸಾಧಾರಣ ಒಂದು ಈಗಿನ ಸೊಸೈಟಿ ರೇಟಲ್ಲಿ ನಮಗೊಂದು 2 ಲಕ್ಷ ರೂಪಾಯಿ ಇನ್ಕಮ್ ಬಂದರೆ ಇನ್ಕಮ್ ಬರುತ್ತೆ.
ಹಾಂ ಹಾಂ,
ಒಟ್ಟಿಗೆ ಖರ್ಚು ಲೆಸ್ ಮಾಡಿ 1.5 ಲಕ್ಷ ಆದಾಯ ಸಿಗುತ್ತೆ ನಮಗೆ.
ಆದಾಯ ಸಿಗುತ್ತೆ ಅಲ್ವಾ?
ಸಿಗುತ್ತೆ. ಹೌದು, 1.5 ಸಿಗುತ್ತೆ.
1.5 ಲಕ್ಷ ಆದಾಯ ಸಿಗುತ್ತೆ. ಅಂದರೆ ಯಾವುದೇ ಕಾಯಿಲೆ ಬರೆದಿದ್ರೆ
ಕಾಯಿಲೆ ಬರುತ್ತೆ, ಸ್ವಲ್ಪ ಜಾಸ್ತಿನೇ ಬರುತ್ತೆ.
ಬರುತ್ತೆ, ಕಡಿಮೆ ಆಗ್ತದೆ ಅಲ್ವಾ?
ಕಾಯಿಲೆ ಬಂದರೆ ಸ್ವಲ್ಪ ಕಮ್ಮಿ ಆಗ್ತದೆ ಇನ್ಕಮ್. ಹೌದು ಹೌದು.
ಹೌದು.
ಮಿತ್ತಿಲ್ಲ.
ನನ್ನ ಹೆಸರು ಬನ್ನಿ. ಗಟ್ಟಿ ಗಟ್ಟಿ.
ಹಾಂ, ಹೇಳು ಹೇಳು, ತೊಂದರೆ ಇಲ್ಲ. ನಿನ್ನ ಹೆಸರೇನು?
ನನ್ನ ಹೆಸರು ಗಟ್ಟಿ.
ನನ್ನ ಹೆಸರು ಗೀತಿಕಾ.
ಏನು?
ಗೀತಿಕಾ ಎನ್ Mattu.
ಹೌದಾ? ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ?
6ನೇ ಕ್ಲಾಸ್.
ಹೌದಾ? ನೀನು ರಜೆಯಲ್ಲೆಲ್ಲ ಬಂದು ತಂದೆ ತಾಯಿಗೆ ಸಹಾಯ ಮಾಡ್ತೀಯಾ?
ಹೌದು.
ಹೌದಾ? ಆಗಲಿ, ಅದನ್ನು ಕಲ್ತ್ಕೋ, ಈಗಲೇ ಕಲ್ತ್ಕೋ, ಒಳ್ಳೇದಾಗಲಿ ನಿನಗೆ. ಹಾಂ ಹಾಂ, ನಿಮಗೆ ಏನು ಕೆಲಸ ಇದೆ? ಕೊಯ್ಯುವುದೇ ಕೆಲಸವಾ?
ಹೌದು, ಗದ್ದೆಯಲ್ಲಿ ಗುಳ್ಳ ಕೊಯ್ಯುವ ಕೆಲಸ.
ಹೌದಾ? ವರ್ಷಕ್ಕೆ ಎಷ್ಟು ತಿಂಗಳು ಕೆಲಸ ಇರ್ತದೆ?
ಒಂದು 6 ತಿಂಗಳು ಸಿಗ್ತದೆ ನಮಗೆ.
ಹೌದಾ? 6 ತಿಂಗಳು ಸಿಗ್ತದಾ?
ಹೌದು.
ನಿಮಗೆ ಎಷ್ಟು ಸಂಬಳ ಕೊಡ್ತಾರೆ?
ಸಂಬಳ 300 ಕೊಡ್ತಾರೆ ಮಧ್ಯಾಹ್ನ ತನಕ.
ಮಧ್ಯಾಹ್ನ ತನಕ, ಬೆಳಗಿನ ಮಧ್ಯಾಹ್ನ ತನಕ ಕೊಯ್ದರೆ ಕಾಯಿ ಲೆಕ್ಕ ಅಲ್ಲ?
ಕಾಯಿ ಲೆಕ್ಕ ಅಲ್ಲ.
ಅಲ್ವಾ? ಹೌದಾ? ನಿಮ್ಮ ಹೆಸರೇನು?
ಆಶಾಲತಾ.
ವರ್ಷದಲ್ಲಿ ಎಷ್ಟು ತಿಂಗಳು ಕೆಲಸ ಇರ್ತದೆ ಇದು ನಿಮಗೆ?
ನಮಗೆ ಇದಂದ್ರೆ ಒಂದು ಡಿಸೆಂಬರ್ ಅಲ್ಲಿ ಶುರು ಆಗ್ತದೆ.
ಹಾಂ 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 ಮೇ ತನಕ ಇರ್ತದೆ.
ಮತ್ತೆ ಮೇ ತನಕ ಇರ್ತದೆ.
ನಿಮಗೆ ಹೀಗೆ ಎಷ್ಟು ಜನ ಹೆಂಗಸರಿದ್ದೀರಿ ನೀವು ಹೀಗೆ ಲೇಬರ್ಸ್ ಕೊಯ್ಲಿಕ್ಕೆ?
ನಾವು ಇಲ್ಲಿಗ ಇಬ್ಬರೇ ಇರುದು.
ಇಬ್ಬರೇ ಇರುದು ಅಲ್ಲ? ಬೇರೆ ಕಡೆ ಎಲ್ಲ ಒಟ್ಟಿಗೆ?
ಬೇರೆ ಕಡೆ ಒಂದು 4 ಜನ ಇದ್ದೀವಿ.
ಇದ್ದರೆ ಅಲ್ಲ, ನೀವು ಅಂದರೆ ಇಡೀ 200 ಎಕರೆಗೆ 4 ಜನ ಸಾಕಾಗ್ತದಾ?
ಸಾಕಾಗುದಿಲ್ಲ, ಅಂದ್ರೆ ದಿನ ಒಂದೇ ಮನೆಯಲ್ಲಿ ಅಲ್ಲ, ದಿನಕ್ಕೊಂದೊಂದು
ಹಾಂ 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 ಹಾಗೆ ಹಾಗೆ ಅಲ್ವಾ?
ಹೌದು.
ಹೌದಾ?
ಅವ್ರು ಕರೀತಾರಲ್ಲ, ಹಾಗೆ ಮನೆಯವರು ಸಹ ಸ್ವಲ್ಪ ಹೆಲ್ಪ್ ಆಗ
ಕರೀತಾರೆ, ಹೌದು. ಹೌದು, ಒಂದು 6-7 ಜನಕ್ಕೆ ಇದೊಂದು ಕಾಯಂ ಉದ್ಯೋಗ ಅಲ್ವಾ? ಹೌದು. ಒಂದು ಒಪ್ಪತ್ತಿಗೆ 300 ರೂಪಾಯಿ ಕೊಡ್ತಾರೆ ಅಲ್ವಾ? ಧನ್ಯವಾದಗಳು. ನಿಮ್ಮ ಹೆಸರು ಹೇಗೆ?
ಜಗದೀಶ್.
ಹೌದಾ? ನೀವು ಮಟ್ಟುಗುಳ್ಳ ಬೆಳೆಯೋರು?
ಹೌದು.
ಹೌದು. ಎಷ್ಟು ಎಕರೆ ಜಾಗ ಇದೆ?
50.
50 ಸೆಣಸು, ಅಂದರೆ ಅರ್ಧ ಎಕರೆ ಜಾಗ ಇದೆ ಅಲ್ವಾ?
ಅರ್ಧ ಎಕರೆ, ಹೌದು.
ಹೌದು. ನಿಮಗೆ ಹೇಗೆ ವರ್ಷ ಎಲ್ಲ ಉದ್ಯೋಗ ಇದೆ ಇದಕ್ಕೆ?
ಹೌದು, ವರ್ಷ ಇಲ್ಲ, ಒಂದು ಒಂದು 4 ತಿಂಗಳು ಭತ್ತ ಬೆಳೆಸ್ತೇವೆ.
ಹೌದು, ಭತ್ತ ಬೆಳೆಸ್ತೀರಿ? ಹಾಂ.
ಹೌದು. ಮತ್ತೆ ಇದು ಮನೆಗಳಲ್ಲಿ ಭತ್ತ.
ಹಾಂ.
ಮತ್ತೆ ಇದು ಹೌದು.
ಬೆಳಿತೀರಿ ಅಲ್ವಾ? ಹೌದು ಹೌದು. ಧನ್ಯವಾದಗಳು. ನಿಮ್ಮ ಹೆಸರು ಹೇಗೆ?
ನನ್ನ ಹೆಸರು ಜಯೇಂದ್ರ ಪೂಜಾರಿ.
ಎಷ್ಟು ಎಕರೆ ಮಟ್ಟಿಗುಳ್ಳ ಬೆಳಿತೀರಿ ನೀವು?
ಮಟ್ಟಿಗುಳ್ಳ 1.5 ಎಕರೆ.
1.5 ಎಕರೆ ಬೆಳಿತೀರಿ.
ಹೌದು.
ಇದು ನೀವು ಈಗ ಹಟ್ಟಿ ಗೊಬ್ಬರ ಇದೆಯಲ್ಲ, ದನ ಸಾಕ್ತೀರಿ?
ದನ ಸಾಕು, ಹೌದು, ದನ ಸಾಕಿ ಹಟ್ಟಿ ಗೊಬ್ಬರ ಒಂದು 6-7 ತಿಂಗಳದ್ದು ಹಲ ಗೊಬ್ಬರ ಮಾಡಿ ಗದ್ದೆಗೆ ಹಾಕ್ತೇವೆ.
ಗದ್ದೆಗೆ ಹಾಕ್ತೀರಿ. ರಾಸಾಯನಿಕ ಗೊಬ್ಬರ ಹಾಕುದಿಲ್ಲ?
ರಾಸಾಯನಿಕ ಯಾವುದು ಹಾಕುದಿಲ್ಲ.
ಹಾಕುದಿಲ್ಲ.
ಇಲ್ಲ.
ಸ್ಲರಿ ಮಾಡಿ ಮಾಡ್ತೀರಾ ಮತ್ತೆ?
ಹೌದು.
ಸ್ಲರಿಯು ಹಾಕ್ತೀರಿ, ಈ ಹಟ್ಟಿ ಗೊಬ್ಬರವನ್ನು ಹಾಕ್ತೀರಿ ಅಲ್ವಾ?
ಹೌದು. ಹೌದು, 1 ಎಕರೆಗೆ 500-600 ಬುಟ್ಟಿ ಹಾಕ್ತೇವೆ.
500-600 ಬುಟ್ಟಿ ಗೊಬ್ಬರ ಹಾಕ್ತೀರಿ?
ಹೌದು.
ಗೊಬ್ಬರ ಹಾಕ್ತೀರಿ 1.5 ಎಕರೆಗೆ.
1.5 ಎಕರೆ.
1.5 ಎಕರೆಗೆ. ಹೌದಾ? ಹಾಗಾದ್ರೆ ಈ ಗುಳ್ಳ ಪಕ್ಕಾ ಸಾವಯವ, ಇದು ಯಾವುದು ಸಾವಯವ ಗುಳ್ಳ ಇದು ಅಲ್ವಾ?
ಹೌದು, ಸಾವಯವ.
ಅಲ್ವಾ? ಆಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಇದು ಇದರ ಸ್ಲರಿಯಾ?
ಹ್ಞೂ.
ಯಾವುದು ಗೊಬ್ಬರದ ಇದು ಸಗಣಿ ಸ್ಲರಿ ಅಲ್ವಾ?
ಹಾಂ, ಹೌದು ಹೌದು. ಹೌದು.
ಇದನ್ನಂತ ಪಂಪ್ ಮುಖಾಂತರ ಗದ್ದೆಗೆ ಬಿಡ್ತೀರಾ?
ಹೌದು, ಪಂಪು ಮುಖಾಂತರ ಗದ್ದೆಗೆ ಬಿಡುವುದು ಇದು.
ಹಾಂ, ಪಂಪ್ ಮುಖಾಂತರ ಗದ್ದೆಗೆ ಬಿಡ್ತೀರಿ.
ಹಾಂ, ಹೌದು.
ಓ, ಸ್ಲರಿ ಇದು ಒಳ್ಳೇದಾಗ್ತದೆ ಅಲ್ವಾ?
ಹ್ಞೂ, ಒಳ್ಳೆಯದು.
ಒಳ್ಳೇದಾಗ್ತದೆ, ಹೌದು.
ಫಸಲು ಒಳ್ಳೆಯದು ಬರ್ತದೆ.
ಹಾಂ, ಏನು ಫಸಲು ಒಳ್ಳೇದು ಬರ್ತದೆ ಅಲ್ವಾ?
ಫಸಲು ಒಳ್ಳೆಯದೇ ಬರ್ತದೆ. ಹೌದೌದು ಹೌದೌದು.
ಹೌದು ಹೌದು. ಇದು ಹರಿವೆ ಸೊಪ್ಪು, ಮಟ್ಟಿ ಹರಿವೆ. ಮಟ್ಟಿ ಗುಳ್ಳ ಇದ್ದಾಗೆ ಮಟ್ಟಿ ಹರಿವೆ ಕೂಡ ಭಾರಿ ಫೇಮಸ್ ಆಗಿದೆ. ಮಟ್ಟು ಗ್ರಾಮ ಕರಾವಳಿಯಲ್ಲಿರುವ ಒಂದು ಪ್ರದೇಶ. ಇದು ಮಟ್ಟು ಬೀಚ್. ಮೇಡಮ್ ನಮಸ್ತೆ, ನಿಮ್ಮ ಹೆಸರು ಹೇಗೆ?
ನಮಸ್ತೆ ಸರ್, ನನ್ನ ಹೆಸರು ಪುಷ್ಪ ಎಸ್ ಕರ್ಕೇರ.
ಪುಷ್ಪ ಎಸ್ ಕರ್ಕೇರ.
ಹಾಂ, ಹೌದೌದು ಸರ್, ಹೌದು.
ನೀವು ಮಟ್ಟಿ ಗುಳ್ಳ ಬೆಳಿತೀರಾ? ಎಷ್ಟು ಎಕರೆ ಇದೆ?
ನಮ್ಮದು 1 ಎಕರೆ ಉಂಟು.
1 ಎಕರೆ ಇದೆ, ಹೌದು.
ಹೌದು.
ನೀವು ಈಗ ಒಂದು ಹೇಳ್ತಾರೆ ಮಟ್ಟಿ ಗುಳ್ಳಕ್ಕೆ ವಿಶೇಷ ರುಚಿ ಅಂತಾರೆ, ಅದು ಯಾಕೆ ವಿಶೇಷ ರುಚಿ ಬಂತು ಅದಕ್ಕೆ?
ಮಟ್ಟಿಗುಲ್ ಅದು ಯಾಕೆಂದರೆ ನಮ್ಮದು ಮಟ್ಟಿಗುಲ್ಲ ಸಮುದ್ರ ಬದಿಯಲ್ಲಿದ್ದ ಗದ್ದೆ ಎಲ್ಲ.
ಹಾಂ ಹಾಂ
ನಮಗೆ ಸಮುದ್ರ ಬದಿಯಲ್ಲಿ ಮುಂಚೆ ಮೀನೆಲ್ಲ ಸಿಗ್ತಿತ್ತು ಗದ್ದೆಗೆ ಹಾಕಲಿಕ್ಕೆ.
ಹಾಂ ಹಾಂ
ಈಗ ಆ ಮೀನೆಲ್ಲ ಫಿಶ್ ಮಿಲ್ಲಿಗೆ, ಹಾಸ್ಪೆಟ್ಲಿಗೆ ಎಲ್ಲ ಹೋಗ್ತದೆ.
ಎಲ್ಲ ಹಾಂ ಹೌದು.
ಈಗ ನಮಗೆ ಮೀನು ಸಿಗುವುದಿಲ್ಲ, ಅದಕ್ಕೆ ಗದ್ದೆಗೆ ಹಾಕಲಿಕ್ಕೂ ಕೂಡ ಆಗುವುದಿಲ್ಲ.
ಹಾಗೂ ಮುಂಚೆ ಗದ್ದೆಗೆ ಹಾಕಿದ್ರಿಂದ ಅದಕ್ಕೆ ವಿಶೇಷ ರುಚಿ ಬಂತು.
ಮುಂಚೆ ಖುಷಿ ವಿಶೇಷ ರುಚಿ ಬಂತು.
ಹಾಂ, ರುಚಿ ಬಂತಲ್ವಾ?
ಈಗ ರುಚಿ ಬಂತು ವಿಶೇಷ.
ಇದು ಸಮುದ್ರದ ಮೀನು ಇದು ಅದನ್ನು ಕೊಳಸಿ ಅದನ್ನು ಸಾರ ಮಾಡಿ ಹಾಕ್ತಿದ್ರಿ.
ಅಲ್ಲ, ಮುಂಚೆ ನಾವು ಸಮುದ್ರದ ಮೀನು ಮತ್ತು ಅಟ್ಟಿ ಗೊಬ್ಬರ ಎರಡೇ ಆಗ್ತಿತ್ತು.
ಹಾಂ,
ಅದೇ ಎರಡರಲ್ಲಿ ನಮಗೆ ರುಚಿ ಬರ್ತಿತ್ತು.
ರುಚಿ ಬರ್ತಿತ್ತು. ಹಾಂ, ಹೌದು ಹೌದು ಹೌದು, ಮಾಡ್ತೀರಿ, ಹೌದು, ಕೊಡ್ತೀರಿ, ಹೌದು ಹೌದು ಹೌದು.
ಈಗ ಅಂದರೆ ನಮ್ಮದು ಗೌರ್ಮೆಂಟ್ ಗೊಬ್ಬರ ಅಲ್ವಾ, ಅಟ್ಟಿ ಗೊಬ್ಬರ ಕೂಡ ಮಾಡ್ತೇವೆ ನಾವು, ಕೊಡ್ತೇವೆ, ಹಾಕ್ತೇವೆ. ಆದರೆ ಈಗ ಗೌರ್ಮೆಂಟು ಸುಫಲ ಯೂರಿಯಾ ಅಷ್ಟೇ.
ಮುಂಚೆ ನೀವು ಹೇಳಿದಾಗೆ ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನು ಹಾಕದಿದ್ದಾಗ ಅದಕ್ಕೆ ರುಚಿ ಜಾಸ್ತಿ ಬಂತು ಅಲ್ವಾ?
ಹೌದೌದು ಹೌದು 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 ಸರಿ.
ಅಲ್ವಾ? ಹೌದು. ಲಕ್ಷ್ಮಣ್ ಅವರು, ಈಗ ನಾನೊಂದು ಕೇಳ್ತೇನೆ, ಎಲ್ಲ ಬೆಳೆ ರೈತರು ಕಷ್ಟಪಟ್ಟು ಬೆಳೀತಾರೆ ನಿಜ, ಆದರೆ ಕೊನೆಗೆ ಲಾಭಾಂಶ ತಿನ್ನುವರು ಮಧ್ಯವರ್ತಿಗಳು.
ಸರ್. ಹೌದು
ನಿಮ್ಮ ಬೆಳೆಗೆ ಒಳ್ಳೆ ದರ ಸಿಗ್ತಾ ಉಂಟಾ?
ಸರ್, ಇವಾಗ ಮಟ್ಟುಗುಳ್ಳಕ್ಕೆ ಇವಾಗ ಒಳ್ಳೆ ಧಾರಣೆ ಸಿಗ್ತಾ ಉಂಟು.
ಹಾಂ ಹಾಂ, ಹೇಗೆ ಹೇಗೆ?
ಮುಂಚೆ ನಾವು ಸಾಧಾರಣ ಹೇಗೆ ಅಂತ ಹೇಳಿದರೆ, ನಾವು ಸಾಧಾರಣ ಈ ಮಟ್ಟುಗುಳ್ಳ ಬೆಳೆಗಾರರ ಸಂಘವನ್ನು ಸ್ಥಾಪಿಸುವ ಇವಾಗ 3 ವರ್ಷ ಆದಷ್ಟೇ.
ಹಾಂ, ಈಗ 3 ವರ್ಷದಿಂದ ಬೆಳೆಗಾರರ ಸಂಘ ಹಾಂ
ಅದರ ಮೊದಲು, ಹೌದು, ಅದರ ಮೊದಲು ಎಲ್ಲ ಮಧ್ಯವರ್ತಿಗಳ ಪಾಲಾಗ್ತಿತ್ತು.
ಪಾಲಾಗ್ತಿತ್ತು.
ಹೌದು, ಇವಾಗ ಎಲ್ಲ ರೈತರು ಬೆಳೆಸಿದ ಗುಳ್ಳವನ್ನು ಈ ಸಂಘಕ್ಕೆ ತಂದು ಕೊಡ್ತಾರೆ.
ಹಾಂ ಹಾಂ ಹಾಂ, ಈಗ ಸಂಘದಲ್ಲಿ ನೀವು ಅಧ್ಯಕ್ಷರಾ?
ಆದ್ದರಿಂದಾಗಿ ಸಂಘದಲ್ಲಿ ನಾನು ಅಲ್ಲಿ ಮ್ಯಾನೇಜರ್ ಆಗಿದ್ದೇನೆ. ಹೌದು, ದಯಾನಂದ ವಿ ಬಂಗೇರ್ ಅಂತೇಳಿ ನಮ್ಮ ಅಧ್ಯಕ್ಷರಾಗಿದ್ದಾರೆ.
ಮ್ಯಾನೇಜರ್ ಆಗಿದ್ದೀರಿ, ಅಧ್ಯಕ್ಷರಾಗಿದ್ದಾರೆ,
ಮತ್ತು ಇವರು ಪುಷ್ಪ ಮೇಡಮ್ ಇವರು ನಮ್ಮ ನಿರ್ದೇಶಕರಾಗಿದ್ದಾರೆ.
ನಿರ್ದೇಶಕರಾಗಿದ್ದಾರೆ. ಹಾಂ ಹಾಂ
ಹೌದು, ನಮ್ಮ ಈ ಸಂಘದಲ್ಲಿ ಸಾಧಾರಣ 18 ಮಂದಿ ನಿರ್ದೇಶಕರಿದ್ದಾರೆ. ನಾವು ಮ್ಯಾನೇಜರ್ ಇದ್ದಾರೆ, ಮತ್ತು ಸ್ಟಾಫ್ ಇದ್ದಾರೆ, ಮತ್ತು ವಿಂಗಡಣೆಗಾರರು ಸಾಧಾರಣ 6 ಮಂದಿ ವಿಂಗಡಣೆಗಾರರಿದ್ದಾರೆ.
ಹಾಂ ಹಾಂ ಹಾಂ, ವಿಂಗಡಣೆ.
ಹೌದು.
ಹಾಂ
ಮತ್ತು ನಾವು ಈ ಗುಳ್ಳದಲ್ಲಿ ಹೇಗೆ ನಮಗೆ ಲಾಭಾಂಶ ಬರ್ತಂತೇಳಿ ಈ ಮಧ್ಯವರ್ತಿಗಳ ಕಾಟ ಇಲ್ಲ ಇವಾಗ.
ಹಾಂ, ನೀವು ಏನು ಮಾಡ್ತಾ ಇದ್ದೀರಿ?
ಎಲ್ಲ ರೇಟನ್ನು ಬೆಳೆದ ಈ ಗುಳ್ಳವನ್ನು ಇಲ್ಲಿ ಬಂದಾಗ ನಾವು ಅಲ್ಲಿ ವಿಂಗಡಣೆಗೊಳಿಸಿ ಅಲ್ಲಿಂದ ನಾವು ರೇಟ್ ಫಿಕ್ಸ್ ಮಾಡ್ತೀವಿ.
ಬೆಳೆದ ಬೆಳೆಯನ್ನು ಏನು ಮಾಡ್ತೀರಿ ರೈತರು?
ಪ್ರತಿ ಶನಿವಾರ ರೇಟ್ ಫಿಕ್ಸ್ ಮಾಡ್ತೀವಿ.
ಅಂದರೆ ಒಂದು ನಿಮಿಷ, ಒಂದು ನಿಮಿಷ.
ಹೌದು ಹೌದು
ನೀವೀಗ ರೈತರು ಫಸ್ಟು ಬೆಳೀತಾರೆ, ಅದು ಕೊಯ್ಕೊಂಬಂದು ಯಾವುದೇ ವ್ಯಾಪಾರಿಗಳಿಗೆ ಕೊಡುವುದಿಲ್ಲ, ಸೀದಾವಾಗಿ ನಿಮ್ಮ association ಗೆ ತಂದು ಕೊಡ್ತಾರೆ.
ಹೌದು, ಇಲ್ಲ, ಹೌದು ಹೌದು ಹೌದು, ಆಫೀಸ್ ಉಂಟು.
association ಆಫೀಸ್ ಮಾಡ್ಕೊಂಡಿದ್ದೀರಾ? ಹೌದಾ? ಸರಿ, ಆಫೀಸಿಗೆ ತಂದು ಕೊಡ್ತಾರೆ.
ಹೌದು ಹೌದು.
ಹಾಂ, ನೀವೇನು ಮಾಡ್ತೀರಿ ಆಗ?
ನಾವು ಆವಾಗ ಅಲ್ಲಿ ರೈತರು ಸಾಧಾರಣ ಶನಿವಾರ ಎಲ್ಲ ಒಂದು 8-18 ಮಂದಿ ಡೈರೆಕ್ಟಲ್ಲಿ ಕೂತ್ಕೊಂಡು ನಮಗೆ ಎಷ್ಟು ಡಿಮಾಂಡ್ ಉಂಟು, ಎಷ್ಟು ನಮ್ಮ ಪ್ರೊಡಕ್ಷನ್ ಉಂಟು, ಇದನ್ನು ನೋಡಿಕೊಂಡು ಒಂದು ರೇಟನ್ನು ಮಾಡ್ತೀವಿ ಪ್ರತಿ ವಾರ.
ಹಾಂ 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 ಹಾಂ
ಮತ್ತು ಒಂದು ವಾರ ಬಂದ ಗುಳ್ಳಕ್ಕೆ ಆ ರೇಟಿನ ಪ್ರಕಾರ ನಾವು ಆ ರೈತರ ಅಕೌಂಟಿಗೆ ನಾವು ಹಣವನ್ನು ಹಾಕ್ತೀವಿ.
ನೀವೇ association ಹಾಕ್ತೀರಿ,
ಬ್ಯಾಂಕ್ association ಮುಖಾಂತರ ನಾವು ಬ್ಯಾಂಕಿಗೆ ಜಮಾ ಮಾಡ್ತೀವಿ ಹಣ.
ಜಮಾ ಮಾಡ್ತೀರಿ. ಹಾಂ,
ಹೌದು, ನಾವು ಯಾವುದೇ ಕ್ಯಾಶ್ ಟ್ರಾನ್ಸಾಕ್ಷನ್ ಇಲ್ಲ, ಎಲ್ಲ ಬ್ಯಾಂಕಲ್ಲಿ.
ಇಲ್ಲ, ನೀವು association ಯಾರಿಗೆ ಕೊಡ್ತೀರಿ ಅದನ್ನು?
ಹೌದು, ಅಸೋಸಿಯೇಷನ್ನಿಂದ ನಾವು ಅದು ಮುಂಬೈ, ಬ್ಯಾಂಗ್ಳೂರು, ಬಾಂಬೆ, ಅಲ್ಲದೆ ನಾವು Udupi, ಮ್ಯಾಂಗ್ಳೂರು ಈ ಎಲ್ಲ ಮಾರ್ಕೆಟ್ ಹೋಗ್ತದೆ.
ಹಾಂ, ಓ
ಅಲ್ಲದೆ ಕೆಲವು ಮಧ್ಯವರ್ತಿಗಳ ಮುಖಾಂತರ ಹೊರ ದೇಶಕ್ಕೂ ಕೂಡ ರಫ್ತಾಗ್ತದೆ ಇದು.
ಓ ರಫ್ತಾಗ್ತದೆ.
ಹೌದು, ಆದ್ದರಿಂದ ಇದು ಒಳ್ಳೆಯ ಕ್ರಮ.
ಓ, ಹಾಗಾದರೆ ಇದು ಒಳ್ಳೆಯ ಕ್ರಮ. ಹಾಂ
ಮತ್ತು ಇಲ್ಲಿ ಬೆಳೆ ಕೂಡ ಬಂದಿದೆ.
ಹಾಂ
ಯಾವ ಬೆಳೆ ಕೂಡ ನಮ್ಮ ಭಾರತದಲ್ಲಿ ರೈತರು ಬೆಳೆಸಿದ ಗುಳ್ಳ ಕೃಷಿಗೆ ರೈತರೇ ಕ್ರಯ ನಿಗದಿ ಮಾಡುವುದು ಒಂದು ಮಾಡೆಲ್ ಆಗಿ ನಾವು ಮಾಡಿದ್ದೇವೆ.
ಹಾಂ, ಮಾಡಿದಿರಿ ಖಂಡಿತ ಇದು.
ಹೌದು, ಇದು ನಮ್ಮ ಇದಕ್ಕೆ ಒಂದು ಸಪೋರ್ಟ್ ಆಗಿ ಮಣಿಪಾಲ ಯೂನಿವರ್ಸಿಟಿ ಮತ್ತು ನಬಾರ್ಡ್ ಮತ್ತು ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ವಿಜ್ಞಾನ ಕೇಂದ್ರ, ಈ 4 ಸಂಸ್ಥೆಗಳು ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಿದೆ.
ಹಾಂ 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 ಹಾಂ,
ಆದ್ದರಿಂದಾಗಿ ನಮ್ಮ ಈ ಮಟ್ಟುಗುಳ್ಳ ಬೆಳೆಗಾರರ ಸಂಘವನ್ನು ಕೂಡ ನಾವು ಗಟ್ಟಿಗೊಳಿಸಲಿಕ್ಕೆ ಒಳ್ಳೆಯದಾಗಿದೆ.
ಒಳ್ಳೆಯದಾಗಿದೆ.
ಹೌದು ಹೌದು.
ಓ, ಹಾಗಾದರೆ ಇದು ಒಳ್ಳೆ ಎಲ್ಲ ಎಲ್ಲ ಯಾವುದು ಬೇರೆ ಬೇರೆ crop ಬೆಳೀತಾರಲ್ಲ,
ಬೇರೆ ಬೇರೆ crop ಮತ್ತು ಬೇರೆ ಬೇರೆ ಈ ಇಂತಿನ FPOಗಳಿಗೆ ಈ ಒಂದು ಮಟ್ಟುಗುಳ್ಳ ಬೆಳೆಗಾರರ ಸಂಘ ಒಂದು ಮಾದರಿಯಾಗಿದೆ.
ಮಾದರಿಯಾಗಿದೆ. ಅವರೆಲ್ಲ ಮಾಡ್ಕೋಬೋದು ಇದೇ ಥರ.
ಈ ಥರ ಎಲ್ಲ ಸಂಘ ಕೂಡ ರೈತರು ಬೆಳೆಸಿದ ಒಂದು ಅವರಿಗೆ ಒಂದು ಪ್ರಯೋಜನ ಸಿಗಬೇಕಾದ್ರೆ ರೈತರೇ ನಿಗದಿ ಮಾಡುವುದು ಮತ್ತು ಮಾರುಕಟ್ಟೆಯನ್ನು ರೈತರೇ ಮಾಡಿಕೊಳ್ಳುವಂಥದ್ದು.
ಹಾಂ ಹಾಂ,
ಈ ಥರ ಮಾಡಿದರೆ ರೈತರಿಗೆ ಬೆಳೆಸಿದ ಈ ತರಕಾರಿ ಆಗಲಿ ಯಾವುದೇ ವಸ್ತುವಿಗೆ ನಷ್ಟ ಬರುವುದಿಲ್ಲ ಅಂತೇಳಿ ನನ್ನ ಅನಿಸಿಕೆ.
ಅದಕ್ಕೆ ಕರೆಕ್ಟ್, ನಿಜ ಇದೆ. ಇದು ಎಲ್ಲರೂ ಅನುಸರಣೆ ಮಾಡಲಿ ಅಂತ ನನ್ನ ಅಭಿಪ್ರಾಯ.
ಹೌದು ಹೌದು ಹೌದು, ನನ್ನ ಅಭಿಪ್ರಾಯ ಸರಿ.
ಆಯಿತಾ?
ನಮ್ಮ ಈ ಮಟ್ಟುಗುಳ್ಳಕ್ಕೆ ಒಂದು ಮುಖ್ಯ ಸಮಸ್ಯೆ ಏನಂತೇಳಿದರೆ ಇದು ಉಪ್ಪು ನೀರಿನ ಸಮಸ್ಯೆ.
ಹಾಂ,
ಈ ಮಟ್ಟು ಗ್ರಾಮವು ಪಡ್ಲಗೆ ಪಶ್ಚಿಮದಲ್ಲಿ ಕಡಲು ಮತ್ತು ಈ ನದಿ, ಈ ಎರಡು ಕೂಡ ಉಪ್ಪು ನೀರು.
ನದಿ, ಹೌದು.
ಈ ಮಲ್ಪೆಯಿಂದ ಬರುವ ಈ ಹೊಳೆಯಿಂದಾಗಿ, ಪಾಪನಾಶಿನಿ ಹೊಳೆಯಿಂದಾಗಿ ಉಪ್ಪು ನೀರು ಬರ್ತದೆ.
ಹಾಂ, ಅಂದರೆ ಗಿಡಕ್ಕೆ ಹಾಂ
ಇದಕ್ಕಾಗಿ ಈ ಮಟ್ಟುಗುಳ್ಳವನ್ನು ಸಂರಕ್ಷಿಸಬೇಕಾದ್ರೆ, ಅದನ್ನು ಡೆವಲಪ್ ಮಾಡಬೇಕಾದ್ರೆ ಸಿಹಿ ನೀರಿನ ಅಗತ್ಯ ಜಾಸ್ತಿ ಉಂಟು.
ಹ್ಞೂ
ಅದಕ್ಕಾಗಿ ಸಾಧಾರಣ ಒಂದು 60 ವರ್ಷದ ಹಿಂದೆ ಈ ಮಟ್ಟು ಡ್ಯಾಮನ್ನು ರಚನೆ ಮಾಡಿದರು.
ಹ್ಞೂ
ಆವಾಗ ಏನಂತ ಹೇಳಿದರೆ ಇದು dam ಕನ್ಸ್ಟ್ರಕ್ಷನ್ ಫೇಲ್ಯೂರ್ ಆಗಿ ಈ ಉಪ್ಪು ನೀರು ಸರಾಗವಾಗಿ ಅಡಿಯಿಂದ ಪಾಸ್ ಆಗ್ತಾ ಶುರುವಾಯಿತು. ಆದ್ದರಿಂದಾಗಿ ಇದು ಮಟ್ಟು dam ಫೇಲ್ ಆಗಿ ಈ ಉಪ್ಪು ನೀರು ಶೇಖರಣೆಯಾಗಿ ಇವಾಗ ಸಾಧಾರಣ ಒಂದು 4000 ಎಕರೆ ಈ ಉಪ್ಪು ನೀರಿನಿಂದ ಒಂದು ಹುಬ್ಬರ್ ಮೇಲೆ ಬಂದು ಗದ್ದೆ ಎಲ್ಲ ನಾಶ ಆಗಿದೆ.
ಹೋ
ಆದ್ದರಿಂದಾಗಿ ಸರ್ಕಾರವು ಇದಕ್ಕೆ ನಾವು ಈ ಮಟ್ಟು ಡ್ಯಾಮನ್ನು ಇವಾಗ ಹೊಸದಾಗಿ ಒಂದು ಇಂಥ ಒಂದು ಡ್ಯಾಮನ್ನು ರಚನೆ ಮಾಡಿ ಈ ಮಟ್ಟುಗಳನ್ನು ಬೆಳೆಸಲಿಕ್ಕೆ ಉತ್ತೇಜನ ಕೊಡುವ ಸಲುವಾಗಿ ಇದಕ್ಕೊಂದು dam ರಚನೆ ಮಾಡಿ ಸಿಹಿ ನೀರನ್ನು ಶೇಖರಣೆ ಮಾಡುವಂಥ ಒಂದು ಅಗತ್ಯತೆ ಪ್ರಮುಖವಾಗಿದೆ.
ಹಾಂ, ಅಂದರೆ ಹೌದು, ಉಪ್ಪು ನೀರಿನ ಹಿನ್ನೀರು ಬರ್ತದಲ್ಲ, ಅದನ್ನು ತಡೆದು ನಿಲ್ಲಿಸುವ ಹಾಗೆ, ನಿಲ್ಲಿಸಿ ಈ ಕಡೆ ಸಿಹಿ ನೀರು ಬರುವ ಹಾಗೆ.
ಹೌದು, ಹಿನ್ನೀರು ಬರ್ತದೆ, ತಡೆದು ನಿಲ್ಲಿಸುವ ಹಾಗೆ ಸಿಹಿ ನೀರನ್ನು ಕಡಿಮೆ.
ಅಲ್ವಾ? ಇಲ್ಲ.
ಇದಕ್ಕಾಗಿ ನಾವು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೇವೆ. ಇವಾಗ ನಬಾರ್ಡ್ ಮುಖಾಂತರ ನಮಗೆ ಇವಾಗ ನಬಾರ್ಡ್ ಒಂದು ಬೆನ್ನೆಲುಬಾಗಿ ನಿಂತಿದೆ. ನಬಾರ್ಡ್ ಕೂಡ ಇದಕ್ಕೆ ನಾವು ಒಂದು ಅರ್ಜಿ ಹಾಕಿ ಇದರ ಒಂದು ರಚನೆಯನ್ನು ಮಾಡಬೇಕಂತೇಳಿ ನಾವು ಅವರಲ್ಲಿ ಕೂಡ ಮನವಿ ಮಾಡ್ತೇವೆ.
ಮನವಿ ಮಾಡ್ತಾ ಇದ್ದೀರಿ. ಹೌದು.
ಹೌದು ಸರ್.
ಇದು ಮಟ್ಟುಗುಳ್ಳ ಬೆಳೆಗಾರರ ಸಂಘದ ಕಚೇರಿ. ಮಟ್ಟುಗುಳ್ಳ ಬೆಳೆದವರು ಎಲ್ಲರೂ ತಮ್ಮ ಬೆಳೆಯನ್ನು ಈ ಸಂಘಕ್ಕೆ ತಂದು ಕೊಡುತ್ತಾರೆ. ಇಲ್ಲಿ ಸಂಘದ ಕಚೇರಿಯಲ್ಲಿ ಸಂಘದ ಸಿಬ್ಬಂದಿಗಳಿಂದ ಅದರ ವಿಂಗಡಣೆ ಆಗ್ತದೆ, ಗ್ರೇಡಿಂಗ್ ಆಗ್ತದೆ. ಗ್ರೇಡಿಂಗ್ ಆಗಿ ಸಂಬಂಧಪಟ್ಟ ವ್ಯಾಪಾರಿಗಳಿಗೆ ಇವರು ನೇರ ವ್ಯಾಪಾರ ಮಾಡ್ತಾರೆ, ಅಂದರೆ ನೇರ ಮಾರಾಟ ಮಾಡ್ತಾರೆ. ಇದರಿಂದ ಇದೊಂದು ನಿಜವಾಗ್ಲೂ ಒಳ್ಳೆಯ ಒಂದು ಮೂಮೆಂಟು. ಮಧ್ಯವರ್ತಿಗಳ ಹಾವಳಿ ಇಲ್ಲ, ಮಧ್ಯವರ್ತಿಗಳು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವ ಕೆಲಸ ಇಲ್ಲಿ ನಡೆಯುವುದಿಲ್ಲ. ಈ ರೀತಿ ಗ್ರೇಡಿಂಗ್ ಮಾಡ್ತಾ ಇರ್ತಾರೆ. ಮೇಡಮ್, ನಿಮ್ಮ ಹೆಸರು?
ಸಾಧನ.
ಹಾಂ, ಸಾಧನ.
ಸಾಧನ.
ಸಾಧನ, ನೀವೇನು, ನಿಮಗೇನು ಕೆಲಸ ಇಲ್ಲಿ?
ಇಲ್ಲಿ ಎಲ್ಲ ಗ್ರೇಡಿಂಗ್ ಮಾಡುವುದು.
ಗ್ರೇಡಿಂಗ್ ಮಾಡೋದು.
ಫಸ್ಟ್, ಸೆಕೆಂಡ್, ಥರ್ಡ್ ಅಂತ.
ಹಾಂ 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 ಹೌದಾ? ಅಂದರೆ ಇದು ಬೆಳೆಗಾರರಿಂದ ಖರೀದಿ ಮಾಡಿ ನೀವು ಇಲ್ಲಿ ಗ್ರೇಡಿಂಗ್ ಮಾಡಿ ಮತ್ತೆ ವ್ಯಾಪಾರಿಗಳಿಗೆ ಸಪ್ಲೈ ಮಾಡ್ತೀರಿ ಅಲ್ವಾ?
ಸಪ್ಲೈ ಮಾಡ್ತೀವಿ.
ಹೌದು. ಒಂದು ನಿಮಿಷ, ನೇರವಾಗಿ ಖರೀದಿ ಮಾಡ್ಲಿಕ್ಕೆ ಬಂದಿದ್ದಾ?
ಹೌದು.
ಹೌದು, ಅಂದರೆ ನೀವು ಅಂಗಡಿಗೆ ಹೋಗಲಿಲ್ಲ, ಸೀದಾ ಈ ಬೆಳೆಗಾರರ ಸಂಘಕ್ಕೆ ಬಂದು ಇಲ್ಲಿಂದ ಖರೀದಿ ಮಾಡ್ಕೊಂಡು ಬಂದಿರಿ.
ಹೌದು, ಕರೆಕ್ಟ್. ನಾವು ಇರೋದು ಬೆಂಗಳೂರಲ್ಲಿ, ಇವಾಗ ಊರಿಗೆ ಬಂದಿದ್ದೇವೆ ನಾವು. ಸೊ ಹಿಂಗೆ ಬಟ್ ಇಲ್ಲಿ ಬರಬೇಕಾದ್ರೆ ಆನ್ the way ಮಟ್ಟಿಗೆ ಡೈರೆಕ್ಟ್ ಇಲ್ಲೇ ಕಾರಲ್ಲಿ ಡೈರೆಕ್ಟ್ ಬಂದೆ. ಈಗ ಹುಡುಕೊಂಡು ಬಂದೆ ಎಲ್ಲಿ ಎಲ್ಲಿ ಸಿಗುತ್ತೆ ಗುಳ್ಳ ಅಂತ.
ಗುಳ್ಳ ಅಂತ. ಹಾಂ.
ಸೊ ಹಿಂಗೆ ಗೊತ್ತಾಯ್ತು ಇಲ್ಲೇ ಮಾಡ್ತಾ ಇದ್ದಾರೆ.
ಸಂಘದಲ್ಲಿ, ಬೆಳೆಗಾರರ ಸಂಘದಲ್ಲಿ ಸಿಗ್ತದೆ ಅಂತ.
ಹೌದು.
ಅಲ್ವಾ?
ಹೌದು.
ಹೌದು. ಇದರಿಂದ ನಿಮಗೆ ದರವೂ ಸ್ವಲ್ಪ ಕಡಿಮೆ ಆಯಿತು, ತುಂಬಾ ಕಡಿಮೆ ಆಗಿದೆ.
ತುಂಬಾ ತುಂಬಾ ಕಮ್ಮಿ ಆಗಿದೆ. ಆಮೇಲೆ ಫ್ರೆಶ್ ಸಿಗ್ತಾ ಇದೆ.
ಫ್ರೆಶ್ ಸಿಗ್ತಾ ಇದೆ.
ಹೌದು.
ನೋಡಿ, ಅವರು ಬೆಳೆದವರು ಯಾರೂ ನೇರವಾಗಿ ವ್ಯಾಪಾರಿಗಳಿಗೆ ಕೊಡುವುದಿಲ್ಲ, ಅಂದರೆ ನೇರವಾಗಿ ಮಧ್ಯವರ್ತಿಗಳಿಗೆ ಕೊಡುವುದಿಲ್ಲ. ಈಗ ಇವರು ಸಂಘಕ್ಕೆ ಕೊಟ್ಟು ಸಂಘದವರಿಂದ ನೀವು ನೇರ ಖರೀದಿ ಮಾಡಿದಿರಿ.
ಕರೆಕ್ಟ್.
ಇದೊಂದು ನಿಜವಾಗ್ಲೂ ಯಾವತ್ತೋ ಆಗಬೇಕಾಗಿದ್ದ ಒಂದು, ಎಲ್ಲ ಬೆಳೆಗಳಿಗೂ ಆಗಬೇಕಾದ ಒಂದು ವ್ಯವಸ್ಥೆ ಅಲ್ವಾ?
ಹೌದು.
ನಿಮ್ಮ ಹೆಸರು ಹೇಗೆ?
ನನ್ನ ಹೆಸರು ಉಮೇಶ್ ಅಂತ.
ಉಮೇಶ್ ಅಂತ. ನಿಮ್ಮ ಊರು, ಸ್ವಂತ ಊರು?
ನನ್ನ ಊರು ಕಾಪು, ಇರೋದು ಬೆಂಗಳೂರು.
ಬೆಂಗಳೂರಿನಲ್ಲಿ.
ಹೌದು.
ಧನ್ಯವಾದಗಳು. ಇವೆಲ್ಲ ಮುಂಬೈ, ಚೆನ್ನೈ ಮುಂತಾದ ಪ್ರದೇಶಗಳಿಗೆ, ವಿದೇಶಗಳಿಗೆ ಕಳಿಸ್ಲಿಕ್ಕೆ ಪ್ಯಾಕಾದ ಮಟ್ಟಿಗುಳ್ಳ.
ನಮ್ಮ ಈ ಮಟ್ಟುಗುಳ್ಳಕ್ಕೆ ಇವಾಗ ನಮಗೆ GI ಮತ್ತು Patent ಕೂಡ ಲಭಿಸಿದೆ. ಇದಕ್ಕೆ ಕಾರಣ ಅಂತೇಳಿದರೆ ಅಮೆರಿಕದ ಈ ಮಾನ್ಸೆಂಟೋ ಕಂಪೆನಿ ಇದರ Patent ತಗೊಳ್ಳಿಕ್ಕೆ ಸಾಧಾರಣ BT ಬದನೆ ಮಾಡಲುವ ಒಂದು ಉದ್ದೇಶದಿಂದ ಸಾಧಾರಣ ಒಂದು 10-11 ವರ್ಷದ ಹಿಂದೆ ಟ್ರೈ ಮಾಡಿತ್ತು. ಅದನ್ನು ನಾವು ಇಡೀ ಭಾರತದಲ್ಲೇ ಪ್ರತಿಭಟಿಸಿ ಈ ಮಟ್ಟುಗುಳ್ಳವನ್ನು ನಾವು ನಾಟಿಯಾಗಿ ಉಳಿಸಬೇಕಂಬ ನಿಟ್ಟಿನಲ್ಲಿ ಇದಕ್ಕೆ ಪೇಟೆಂಟನ್ನು ಕೂಡ ನಾವು ಪಡ್ಕೊಂಡಿದ್ದೀವಿ. ನಮ್ಮ ಈ ಮಟ್ಟುಗುಳ್ಳ ಇಷ್ಟು ಪ್ರಸಿದ್ಧಿ ಪಡೀಲಿಕ್ಕೆ ಕಾರಣ ಅಂತ ಹೇಳಿದರೆ ಇದಕ್ಕೆ ಮಟ್ಟು ನಮ್ಮ ಕೃಷ್ಣ ಮಠದ ಒಂದು ವಾದಿರಾಜ ಸ್ವಾಮಿಗಳು ಕೊಟ್ಟ ಒಂದು ಬೀಜ ವರಪ್ರಸಾದ ಅಂತೇಳಿ ಇದಕ್ಕೆ ಸಾಧಾರಣ 500 ವರ್ಷದ ಒಂದು ಇತಿಹಾಸ ಇದೆ. ಇದನ್ನು ನಾವು ನಮ್ಮ ಈ ಒಂದು ಗ್ರಾಮದಲ್ಲಿ ಮಾತ್ರ ಬೆಳೀತದೆ. ಇದನ್ನು ನಮ್ಮ KVK ಮತ್ತು ಕೃಷಿ ವಿಜ್ಞಾನಿಗಳು ಇದನ್ನು ಒಂದು ರಿಸರ್ಚ್ ಮಾಡಿ ಇದರಲ್ಲಿ ಇದರ ಒಂದು Patent ಕೊಡಲಿಕ್ಕೆ ಇವರೊಂದು ಸರ್ಟಿಫಿಕೇಟನ್ನು ಕೂಡ ಕೊಟ್ಟಿರ್ತಾರೆ.
ಲಕ್ಷ್ಮಣ್ ಅವರಿಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು. ಆವಾಗಿಂದ 2 ಗಂಟೆ ನಮ್ಮ ಜೊತೆಗೆ ಇದ್ದಿದ್ದೀರಿ, ನಿಮ್ಮ ರೈತರ ಪರವಾಗಿ ಮಾತಾಡಿದಿರಿ, ರೈತರ ಏನು ಆಗಬೇಕು, dam ಆಗಬೇಕಂತ ತಿಳಿಸಿದಿರಿ, ಈ ಸಂಘದಲ್ಲಿಯೂ ಸಕ್ರಿಯವಾಗಿದ್ದೀರಿ. ನಿಮಗೆ ದೇವರು ಖಂಡಿತ ಒಳ್ಳೇದು ಮಾಡ್ತಾನೆ. ಆಗಲಿ, ಧನ್ಯವಾದಗಳು, ಧನ್ಯವಾದಗಳು.